ನಿಮಗೆ ಯಾವಾಗ ಈ ಮೈಗ್ರೇನ್ ತಲೆನೋವು ಶುರುವಾಗುತ್ತೆ ಆಗ ಎರಡೇ ಎರಡು ನಿಮಿಷ ನೀವು ಅಡುಗೆ ಮನೆಗೆ ಹೋಗಿ ಇದನ್ನ ಮಾಡಿ ತಂದು ನಿಧಾನವಾಗಿ ಕುಡೀರಿ. ನಿಮ್ಮ ಆ ಮೈಗ್ರೇನ್ ಲಕ್ಷಣ ಏನಿದೆ, ಆ ತಲೆನೋವಿನ ಲಕ್ಷಣ ನಿಮಗೆ ಕ್ರಮೇಣ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗಿದ್ರೆ ಯಾವುದು ಅದು ಅನ್ನೋದಾದ್ರೆ ಹಿಂಗು ಮತ್ತೆ ತುಪ್ಪ ಹಾಕಿ ಮಾಡಿರುವಂತಹ ಒಂದು ನೀರು. ಇದನ್ನ ಹೇಗೆ ಮಾಡೋದು ಬನ್ನಿ ನೋಡೋಣ. ಹಿಂಗು ನೀರು ಬೇಕಾಗಿರುವ ಸಾಮಗ್ರಿಗಳು ಹಿಂಗು, ತುಪ್ಪ. ಒಂದು ಸಣ್ಣ ಪಾತ್ರೆನಲ್ಲಿ ಒಂದು ಅರ್ಧ ಚಮಚದಷ್ಟು ತುಪ್ಪನ ನಾವಿದಕ್ಕೆ ಹಾಕೋಬೇಕು. ಆ ತುಪ್ಪ ಕರಗ್ತಾ ಇದ್ದ ಹಾಗೇನೆ ಒಂದು ಎರಡು ಚಿಟಿಕೆಯಷ್ಟು ಹಿಂಗುನ ನಾವು ಅದಕ್ಕೆ ಹಾಕಬೇಕು. ಹೇಗೆ ಸಾಸಿವೆ ತುಪ್ಪ ಅಥವಾ ಎಣ್ಣೆನಲ್ಲಿ ಸಿಡಿಯುತ್ತೆ ಹಾಗೆ ಹಿಂಗು ಕೂಡ ಫ್ರೈ ಆಗುತ್ತೆ. ಹೀಗೆ ಚೆನ್ನಾಗಿ ಫ್ರೈ ಆಗಿರೋಂಥ ಈ ಹಿಂಗುಗೆ ಒಂದು ಲೋಟ ಅಷ್ಟು ನೀರನ್ನ ನಿಧಾನವಾಗಿ ಹಾಕಬೇಕು. ಸಣ್ಣ ಉರಿನಲ್ಲಿ ನೀರು ಬಿಸಿ ಆಗೋದಕ್ಕೆ ಬಿಡಿ. ಆ ನೀರು ಬಿಸಿ ಆದಮೇಲೆ ನಾವು ಅದನ್ನು ಬಗ್ಗಿಸ್ಕೊಂಡು ಅದು ಬೆಚ್ಚಗಿರುವಾಗಲೇ ನಾವು ಅದನ್ನು ಸ್ವಲ್ಪ ಸ್ವಲ್ಪ ಕುಡಿಬೇಕು. ಒಂದೇ ಸಲ ಕುಡಿಯೋದು ಬೇಡ, ಯಾಕಂದರೆ ಇಲ್ಲಿ ಡೈಜೆಷನ್ ಅನ್ನೋದು ಆಗೋದು ತುಂಬ ಮುಖ್ಯ. ಸೊ ನಾಲಿಗೆಗೆ ನಾವು ಸಿಪ್ ಬೈ ಸಿಪ್ ಅಂತ ಏನು ಹೇಳ್ತೀವಿ ಆ ರೀತಿ ಸ್ವಲ್ಪ ಸ್ವಲ್ಪನೇ ಕುಡಿತಾ ಇದ್ದರೆ ಒಳಗಡೆ ಪೂರ್ತಿಯಾಗಿ ಡೈಜೆಷನ್ ಆಗ್ತಾ ಬಂದು ಆ ತಲೆನೋವಿನ ಪ ಏನಿದೆ ಅದರ ಎಫೆಕ್ಟ್ ಏನಿದೆ, ಆ ಇಂಟೆನ್ಸಿಟಿ ಏನಿದೆ, ಆ ಇಂಟೆನ್ಸಿಟಿನ ಕಡಿಮೆ ಮಾಡೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ.
ಎಷ್ಟೋ ಜನ ಮರ್ತೇ ಬಿಟ್ಟಿರ್ತಾರೆ ನೀರು ಒಂದು ಆಹಾರ ಅನ್ನೋದನ್ನ. ಸೊ ಬೇರೆ ಆಹಾರನ ಯಾವ ಥರ ನಾವು ತುತ್ತು ತುತ್ತು ತಿಂತೀವಿ, ಸೊ ಅದೇ ಥರ ನೀರನ್ನು ಸಮೇತ ನಾವು ಸಿಪ್ ಬೈ ಸಿಪ್ ಕುಡಿಬೇಕಾಗತ್ತೆ. ಹಾಗೆ ಬೇರೆ ಆಹಾರನ ಯಾವ ಥರ ಬಾಯ್ಲ್ ಮಾಡಿ ಕುಕ್ ಮಾಡಿ ನಾವು ಸೇವಿಸ್ತೀವಿ, ಅದೇ ಥರ ನೀರನ್ನು ಸಮೇತ ನಾವು ಬಿಸಿ ಮಾಡಿ ಕುದಿಸಿ ಕುಡಿಯೋದ್ರಿಂದ ಅದು ಜೀರ್ಣಶಕ್ತಿನೂ ಚೆನ್ನಾಗಾಗತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ಈಗ ಈ ಕುದೀತಾ ಇರೋ ನೀರನ್ನ ನಾವು ಸ್ಟವ್ ಆಫ್ ಮಾಡಿ ಒಂದು ಲೋಟಕ್ಕೆ ನಿಧಾನವಾಗಿ ಬಗ್ಗಿಸ್ಕೊಳ್ಳೋಣ. ಈ ತುಪ್ಪ ಹಿಂಗು ಇದನ್ನ ಹಾಕಿರುವಂಥ ನೀರನ್ನ ಕುಡಿಯೋದ್ರಿಂದ ಈ ಮೈಗ್ರೇನ್ ತಲೆನೋವಿನ ಇಂಟೆನ್ಸಿಟಿನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹಿಂಗುನ ಸ್ಮೆಲ್ ತುಂಬ ಚೆನ್ನಾಗಿದೆ, ತುಂಬ ಬರ್ತಾ ಇದೆ ಕೂಡ. ಸೊ ಇದಕ್ಕೆ ಆಯುರ್ವೇದದಲ್ಲಿ ಇನ್ನೊಂದು ಹೆಸರು ಉಗ್ರಗಂಧಿ ಅಂತಲೂ ಹೇಳ್ತಾರೆ, ಯಾಕಂದ್ರೆ ಇದ್ರ ಸ್ಮೆಲ್ಲಿಗೋಸ್ಕರನೇ ಅಷ್ಟು ಸ್ಟ್ರಾಂಗ್ ಆರೋಮ ಇರುತ್ತೆ ಅಂತ ಹೇಳಿ. ಸೊ ಇದಕ್ಕೆ ಇನ್ನೊಂದು ಹೆಸರು ಏನು ಅಂತಂದ್ರೆ ಸಹಸ್ರವೇದಿ ಅಂತ ಸಮೇತ ಹೇಳ್ತಾರೆ. ಅಂತಂದ್ರೆ ಹಲವಾರು ಕಾಯಿಲೆಗಳಿಗೆ ಮದ್ದು ಅಂತ. ಸೊ ಇದೊಂದು ಹಿಂಗು ಒಂದು ಅಡಿಗೆ ಮನೆಯಲ್ಲಿದ್ರೆ ಬಹಳಷ್ಟು ಕಾಯಿಲೆಗಳನ್ನ ನಾವು ವಾಸಿ ಮಾಡ್ಕೊಳ್ಬೋದು. ಅದಕ್ಕೆ ನೋಡಿ ಬೇಕಿದ್ರೆ ಎಲ್ಲಾ ಒಗ್ಗರಣೆನಲ್ಲೂ ನಾವು ಹಿಂಗ್ ಹಾಕಿನೇ ನಾವು ಅಡಿಗೆಯನ್ನ ಮುಕ್ ಪೂರ್ಣಗೊಳಿಸುವಂಥದ್ದು. ಸೊ ಅಂತ ಒಂದು ಮಹತ್ವವಾದಂತಹ ಆಯುರ್ವೇದಿಕ್ ಹರ್ಬ್ ಅಂತ ಹೇಳ್ಬೋದು ಹಿಂಗು. ಈ ಹಿಂಗು ಯೂಸ್ ಮಾಡಿ ಮಾಡ ಉಪಯೋಗಿಸಿ ಮಾಡಿರ್ತಕ್ಕಂತಹ ಈ ನೀರನ್ನ ನೀವು ಮೈಗ್ರೇನ್ ಸಮಸ್ಯೆನಲ್ಲಿ ಸೇವಿಸ್ತಾ ಬಂದ್ರೆ ಖಂಡಿತ ಆ ಸಿಂಪ್ಟಮ್ಸ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಇನ್ನು ಮೈಗ್ರೇನ್ ಬರ್ದೇ ಇರೋ ಹಾಗೆ ಅಥವಾ ಫ್ರೀಕ್ವೆನ್ಸಿ ಕಡಿಮೆ ಆಗೋ ಹಾಗೆ ಸಮೇತ ಇದು ನೋಡ್ಕೊಳ್ಳುತ್ತೆ.